ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರದ ಅಂಗವಾಗಿ ಯಲಹಂಕ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯನ್ನ ನಡೆಸಲಾಯಿತು. ಈ ಕಾರ್ಯಕರ್ತರ ಸಭೆಯಲ್ಲಿ ರಕ್ಷಾ ರಾಮಯ್ಯ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಕೇಶವರಾಜಣ್ಣ ಮುಖಂಡರು ಹಾಗೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ವರದಿ Raju Talwar, news twenty six Kannada, Yelahanka.
Current free ಎರಡೆರಡು ಸಾವಿರ ಕೊಟ್ರೆ ಈ ಕೈಯಲ್ಲಿ ಕೈ ಓಟ್ ಹಾಕಲ್ವೇನಕ್ಕ? ಬರೀ ಚಿಕ್ಕಬಳ್ಳಾಪುರ ಅಸೆಂಬ್ಲಿಯಲ್ಲೇ ಮೂವತ್ತೆಂಟು ಸಾವಿರ ಜನ ಎರಡೆರಡು ಸಾವಿರ ತಗೋತಿದ್ದಾರೆ. ಅವರು ಅವ್ರ ಯಜಮಾನರು ಅವ್ರ ಮಗ ಹಾಕಿದ್ರು ನನ್ಗೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಓಟ್ ಬರ್ಬೇಕು ಚಿಕ್ಕಬಳ್ಳಾಪುರದಲ್ಲಿ. ಯಾರೋ ಹೇಳಿದ್ರು ಬಸ್ಸಲ್ಲಿ ಫ್ರೀ ಆಗಿ ಹೋಗೋರೆಲ್ಲ ಬಿಜೆಪಿ ಅವರು ಮಾತಾಡ್ತಿರ್ತಾರೆ, ಅವ್ರಿಗೆ ಏನ್ ಕೆಲಸ ಇಲ್ಲ. ಬಿಜೆಪಿಯವರು ಕನಸು ಕಾಣ್ತಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ಯುವಕರಿಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರಿಗೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ಈ ಒಂದು ಎಲೆಕ್ಷನ್ ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಬಹಳ ಮಹತ್ವವಾದ ಒಂದು ಚುನಾವಣೆ. ಬಿಜೆಪಿ ಪಕ್ಷ ಸಂವಿಧಾನ ಸಂವಿಧಾನವನ್ನು ಬದಲಾಯಿಸುವುದಕ್ಕೆ ಈ ಒಂದು ಚುನಾವಣೆಯನ್ನು ಫೇಸ್ ಮಾಡಕ್ ಬರ್ತಾ ಇದ್ದಾರೆ. ಕಳೆದ ಒಂದು ಎರಡು ಮೂರು ತಿಂಗಳಲ್ಲಿ ಎಲೆಕ್ಷನ್ ಕಮಿಷನ್ ನ ಫುಲ್ ಕಂಟ್ರೋಲ್ ಎತ್ಕೊಂಡಿದ್ದಾರೆ. ಎಲೆಕ್ಷನ್ ಕಮಿಷನರ್ ಆಫೀಸರ್ಗಳನ್ನ ಯಾವುದೇ ಒಂದು ರೀತಿಯ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂ ಇಲ್ದಿರಾ ಈ ಎಲೆಕ್ಷನ್ ಆಫೀಸರ್ಸ್ ಅಪಾಯಿಂಟ್ ಮಾಡಿದ್ದಾರೆ. ಪ್ರತಿ ಒಂದು ಪ್ರತಿ ಒಂದು ಮಿಟ್ಟದಲ್ಲೂ ನಮ್ಮ ನಮ್ಮ ಬಿಜೆಪಿ ಸಂವಿಧಾನವನ್ನು ಮುಗಿಸುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ಈ ಒಂದು ಯಲಹಂಕ ಯಲಹಂಕ ಕ್ಷೇತ್ರದ ಪ್ರತಿಯೊಬ್ಬರು ಇಲ್ಲಿ ನಮ್ಮ ವೇದಿಕೆ ಮೇಲಿರುವ ಹಿರಿಯ ನಾಯಕರುಗಳು, ಜಸ್ಟ್ ಇವಾಗ ನಮ್ಮ ತಂದೆಯವರಾದ ಶ್ರೀ ಎಂ ಆರ್ ಸೀತಾರಾಮ್ರವರು ಮತ್ತೆ ಶ್ರೀ ಪ್ರಸನ್ನ ಕುಮಾರ್ ಅವರು ಬಂದು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿಸಿದ್ದಾರೆ. ಮತ್ತೆ ನಮ್ಮ ನಮ್ಮ ಯಲಹಂಕ ಕ್ಷೇತ್ರದ.
ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಹಿರಿಯ ನಾಯಕರಾದಂತಹ ಪ್ರಸನ್ನ ಕುಮಾರ್ ಅಣ್ಣನವರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಮುಖಂಡರು ಕೇಶವರಾಜಣ್ಣನವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸಿ, ಹಾಗೂ ಗೋಪಾಲ್ ಕೃಷ್ಣಣ್ಣನವರಿಗೂ ಕೂಡ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳು ಹಾಗೂ ನಮ್ಮ ಮಾಜಿ ಕಾರ್ಪೊರೇಟರ್ ಆದಂತಹ ಪದ್ಮಾವತಿ ಅವರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ಇವರೆಲ್ಲರಿಗೂ ಕೂಡ ಹಾಗೂ ತಮ್ಮೆಲ್ಲರನ್ನೂ ಕೂಡ ಇವತ್ತು ವಂದನೆಗಳನ್ನು ಸ್ವೀಕರಿಸ್ತಾ ನಾನು ಹೇಳ್ತೀನಿ.
ನಮ್ಮ ಹಿರಿಯ ನಾಯಕರು ಮಾತಾಡಿದ್ರು. ನಾವು ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರೀ ನಲವತ್ತೆರಡು ಸಾವಿರ ಓಟ್ ಅಷ್ಟೇ ನಾವು ತಗೊಂಡಿದ್ದು. ಆದ್ರೆ ಈ ಬಾರಿಯ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಎಪ್ಪತ್ತೇಳು ಸಾವಿರ ಚಿಲ್ಲರೆ ಓಟುಗಳನ್ನ ತಗೊಂಡಿದ್ದೀವಿ ನಾವು ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾವು ಯಲಹಂಕದಲ್ಲಿ ನಾವು ಕಾಂಗ್ರೆಸ್ ತೀರಾ ಕೆಳಮಟ್ಟದಲ್ಲಿ ಇಲ್ಲ.
ಇಪ್ಪತ್ತೆರಡು ದಿನ ಎಲೆಕ್ಷನ್ ಬರೋಷ್ಟರಲ್ಲಿ ಪ್ರತಿಯೊಂದು ಮನೆ ಮನೆಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರ್ತಾರೆ ಅಂತ ಒಂದು ನಂಬಿಕೆ ಕೊಟ್ಟಿದ್ದಾರೆ.
ಸರ್, ಈಗ ಎಸ್ ಆರ್ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ನಾವು ನಾವು ಸುಧಾಕರ್ ಪರ ಓಟ್ ಕೇಳಲ್ಲ, ನೋಡಿ ಓಟ್ ಕೇಳ್ತೀವಿ, ಸುಧಾಕರ್ ಪರ ಓಟ್ ಕೇಳಲ್ಲ.
ಡೌನ್ ಮಾಡಿ ಸರ್.
ಸರ್, ಇದು directly Sudhakar versus Raksha Ramaiah, Raksha Ramaiah versus Modi ಅಲ್ಲ, ಸುಧಾಕರ್ ವರ್ಸಸ್ ಕಾಂಗ್ರೆಸ್ ಅಲ್ಲ, Raksha Ramaiah versus Sudhakar. It is it is a fight for reality. Raksha Ramaiah versus Sudhakar ಇದು ರಕ್ಷಾರಾಮಯ್ಯ ಮೋದಿ ಅಲ್ಲ.
ಸೊ ಹೇಗಿದೆ ರೆಸ್ಪಾನ್ಸ್ ಸರ್? ಎಲ್ಲ ಕಡೆ ಮೀಟಿಂಗ್ಗಳು ಮಾಡ್ತಾ ಇದ್ದೀವಿ.
Very very good response, positive ಆಗಿದೆ ಎಲ್ಲ ಕಡೆ. ಜನರು ನಮಗಿಂತ ಹೆಚ್ಚು ಬಿಜೆಪಿ ಕಾರ್ಯಕರ್ತರೇ ಫೋನ್ ಮೇಲೆ ಫೋನ್ ಬಂದು ಸೇರ್ಪಡೆ ಆಗ್ತೀವಿ ನಾವು. ಎಸ್ಪೆಷಲಿ ಚಿಕ್ಕಬಳ್ಳಾಪುರ ಇರ್ಬೋದು, ನಮ್ಮ ಹೊಸಕೋಟೆ ಇರ್ಬೋದು, ಬಹಳಷ್ಟು ದೊಡ್ಡಬಳ್ಳಾಪುರದಿಂದ ಬಹಳಷ್ಟು ಸೀನಿಯರ್ ನಾಯಕರು ನಮ್ಮನ್ನ ನಮ್ಮನ್ನು ಬಿಟ್ಟು ನಮ್ಮ ಸೀನಿಯರ್ ನಾಯಕರು ಟಚಲ್ಲಿದ್ದು ಕಾಂಗ್ರೆಸ್ ಪಕ್ಷ ಇದೇ ಸಮಯ ನಾವು ಬರಕ್ಕೆ ಇವ್ರಿಗೆ ಮಾಡಲ್ಲ ಅಂತ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರು ಹೇಳ್ತಿದ್ದಾರೆ.
ಸೊ ಸುಧಾಕರ್ ಅವ್ರು ಹೇಳ್ತಾರೆ,
Plus J D S J D S ಕಾರ್ಯಕರ್ತರು ಬಹಳಷ್ಟು ಜನ ನಮ್ಮ ಒಂದು ಕೋಟೆ ಬಚ್ಚೇಗೌಡರು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೇರ್ಪಡೆ ಆಗಿದ್ದಾರೆ. ಅದೇ ರೀತಿ ಬಹಳಷ್ಟು ಬಿಜೆಪಿ ನಾಯಕರು, ಸೀನಿಯರ್ ನಾಯಕರು, ಜೆ ಡಿ ಎಸ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಸದ್ಯದಲ್ಲಿ ಆಗ್ತಾರೆ.
ಕಾಂಗ್ರೆಸ್ನಲ್ಲಿ ಒಳಗೊಳಗೆ ಒಗ್ಗಟ್ಟಿಲ್ಲ ಅಂತ
ಯಾರು ಹೇಳಿದ್ರು?
ಸುಧಾಕರ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.